ಇವತ್ತೇನು ನಮ್ಮ ಅಣ್ಣ, ನಮ್ಮ ಅಣ್ಣ ಅಂದರೆ ಏನಿಲ್ಲ, ಬಸವನಗುಡಿಯ ಅಣ್ಣ, ಬಸವನಗುಡಿಯ ಜನಪರ ಬಂಧು, ಬಡವರ ಬಂಧು. ಇವತ್ತೇನು ಯಾವ್ಯಾವ ದೇವಸ್ಥಾನಗಳಿದೆ, ಯಾವ್ಯಾವುದು ಮಠಗಳಿದೆ, ಮಂದಿರಗಳಿದೆ, ಬಡ ಜನರು ಏನೇನಿದ್ದಾರೆ, ಎಲ್ಲರಿಗೂ ಕೊಡಗೈ ದಾನಿ ಅಂತ ಹೆಸರು ಪಡ್ಕೊಂಡು ನಮ್ಮ ಅಣ್ಣವ್ರು ಏನು ಬಸವನಗುಡಿ, ಮಾಗಡಿ, ಹಳೆ ಮೈಸೂರು ಭಾಗದಲ್ಲಿ ಪ್ರಖ್ಯಾತರಾಗಿದ್ದಾರೆ. ಅವರ ಈ ಒಂದು ಹುಟ್ಟು ಹಬ್ಬವನ್ನು ಇವತ್ತು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಇವತ್ತೇನಿಲ್ಲಿ ನಮ್ಮ ಆಫೀಸ್ ಹತ್ರ ಕರೆಸಿ ಕೇಕ್ ಕಟ್ ಮಾಡಿಸಿ ಅವರಿಗೆ ಒಂದು ಸನ್ಮಾನ ಗೌರವವನ್ನು ಏನು ಏರ್ಪಡಿಸಿದ್ದೀವಿ. ಭಗವಂತ ಅಣ್ಣಂಗೆ ಮುಂದಿನ ದಿನಗಳಲ್ಲಿ ಅಧಿಕಾರ, ಆಯುಸ್ಸು ಎರಡನ್ನು ಕೊಟ್ಟು ಹೆಚ್ಚಿನ ಇವಾಗ ಏನು ಸೇವೆ ಮಾಡ್ತಾ ಇದ್ದಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಲಿ. ನಾವೆಲ್ಲ ಅವರ ಆದೇಶಗಳನ್ನ ಪಾಲಿಸ್ಕೊಂಡು ಅವ್ರ ಜೊತೆಯಲ್ಲಿ ಸದಾ ಇರ್ತೀವಿ ಅಂತೇಳಿ ಈ ಸಮಯದಲ್ಲಿ ನಿಮಗೆಲ್ಲ ತಿಳಿಸ್ತೀನಿ. ಮತ್ತೊಮ್ಮೆ ನಮ್ಮ ಅಣ್ಣ ಬಾಗಣ್ಣ ಬಾಗೇಗೌಡರಣ್ಣ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮುಖ್ಯವಾಗಿ ಏನಂದರೆ ಅಣ್ಣ ಅವರ ಒಂದು ಅಭಿವೃದ್ಧಿನ ನಾವು ನೋಡಬೇಕು. ಅವರು ಇವ ಯಾವತ್ತೂ ಯಾವುದೇ ಒಂದು ಅಧಿಕಾರಕ್ಕಾಗಲಿ ಪಕ್ಷದಕ್ಕಾಗಲಿ ಯಾವುದಕ್ಕೂ ಆಸೆ ಪಟ್ಟವರಲ್ಲ. ಆದರೆ ಅವ್ರಿಗೆ ನಮ್ಮ ಪಕ್ಷದಲ್ಲಿ ಅನ್ಯಾಯ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ನಮ್ಮ ನಾಯಕರುಗಳೆಲ್ಲ ಸರಿ ಮಾಡ್ತಾರೆ. ಅಣ್ಣ ಅವ್ರಿಗೊಂದು ಅಧಿಕಾರ ಕೊಟ್ಟೇ ಕೊಡ್ತಾರೆ ಅನ್ನೋ ನಮ್ಮ ವಿಶ್ವಾಸ ಇದೆ. ಅಣ್ಣ ಅವ್ರಿಗೆ ಅಧಿಕಾರ ಕೊಡಿಸೋವರೆಗೂ ನಾವಂತೂ ಹೋರಾಟ ಮಾಡ್ತಾನೆ ಇರ್ತೀನಿ. ಅದು ಶತಸಿದ್ಧ ಅಂತ ನಾನು ಈ ಸಮಯದಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಹುಟ್ಟುಹಬ್ಬ ಅನ್ನೋದು ಮನುಷ್ಯನಿಗೆ ವರ್ಷಕ್ಕೊಂದು ಸಾರಿ ಬರ್ತಾ ಇರುತ್ತೆ, ಇಲ್ಲ ಅನ್ನಲ್ಲ. ಬಸವನಗುಡಿ ಮತದಾರರು ನನಗೆ ಎರಡು ಸಾರಿ ಎರಡನೇ ಸ್ಥಾನಕ್ಕೆ ತಂದಿಟ್ಟಿದ್ದಾರೆ. ತಿಮ್ಮೇಗೌಡರಾಗಲಿ ಇನ್ನೊಬ್ಬರಾಗಲಿ ಜನ ಇವತ್ತು ಬಂದಿರೋದು ಎಲ್ಲ ಜನ ಸೇರಿ ನನ್ನ ಅವತ್ತಿನ ಎರಡನೇ ಸ್ಥಾನದಲ್ಲಿ ತಂದಿಟ್ಟಿರೋದ್ರಿಂದ ನಾನು ಮುಂದೆ ಯಾವುದೇ ರೀತಿ ಎಲೆಕ್ಷನ್ಗೆ ಇಲ್ಲಿ ಕಂಟೆಸ್ಟ್ ಮಾಡೋದಿಲ್ಲ. ಅದು ತಿಮ್ಮೇಗೌಡರ ತ್ಯಾಗ ಹರಿದ್ಬಿಟ್ಟು ನಾನು ದಾರಿ ಎದ್ಕೊಳ್ಬೇಕು ಅಂತ ಹೇಳಿ ನಾನು ಅವತ್ತು ಹೇಳ್ತೀನಿ, ಇವತ್ತು ಅದೇ ಹೇಳ್ತಾ ಇದ್ದೀನಿ. ಮುಂದೇನಾದ್ರು ನಾನು ಇಲ್ಲದ್ದು ಅವಕಾಶ ಇದ್ರೂ ಆ ತಿಮ್ಮೇಗೌಡರ ದಾರಿ ಹಿಡ್ಕೊಟ್ಟು ಇವತ್ತು ಹುಟ್ಟುಹಬ್ಬದ ದಿವಸ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಇಲ್ಲ ಇಲ್ಲ, ಅಣ್ಣ ಏನೇ ಹೇಳಿದ್ರು ಅಣ್ಣ ಅವರೇನೆ ನೆಕ್ಸ್ಟು.
ಬಹಳ ದಿನ ಆಯ್ತು, ಬಹಳಷ್ಟು ಜನ ಕೂಗಿದೆ ವಿಧಾನ ಪರಿಷತ್ ವಿಧಾನ ಪರಿಷತ್
ನಮಗೆ ಅವ್ರ ಅಧಿಕಾರ, ನಮ್ಗೆ ಅವ್ರು ಏನು ಮಾಡಬೇಕು ಅಂತಿದ್ದಾರೆ.
ಇಲ್ಲ, ವಿಧಾನಸಭಾ ಸದಸ್ಯರಾಗಲಿ ವಿಧಾನ ಪರಿಷತ್ ಎಲ್ಲೇ ಆಗಲಿ ಬಸವನಗುಡಿ ಮತದಾರರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ತಿಮ್ಮೇಗೌಡರು ಜಯಶೀಲರಾಗಿ ಮಾಡಲಿ, ಮುಂದಕ್ಕೆ ಅವರೇ ಚೆನ್ನಾಗಿರಲಿ ಅಂತ ಹೇಳಿ ನಾನು ಇವತ್ತು ಹುಟ್ಟುಹಬ್ಬದ ದಿನ ವಾಗ್ದಾನ ಮಾಡಿ ಹೋಗ್ತಾ ಇದ್ದೀನಿ.
ನಾನು ಕೇಳಿ, ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅಣ್ಣಂಗೆ ಹೇಳ್ತೀನಿ, ಹಂಗೇನಾನ ಅಣ್ಣ ನನ್ಗೆ ಆಶೀರ್ವಾದ ಮಾಡೋದಿದ್ರೆ ಮಾಡಲಿ, ಆದರೆ ಅದಕ್ಕೆ ಮೊದಲು ಅವ್ರ ಅಧಿಕಾರಕ್ಕೆ ಬರಬೇಕು. ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ನಾವು ಯಾವ್ದಾನ ಒಂದು ಅವರ ತ್ಯಾಗನ ಸ್ವೀಕರಿಸ್ತೀವಿ.
ಇಲ್ಲ, ಅದಕ್ಕೆ ಅಧಿಕಾರ ಎರಡನೇ ಸ್ಥಾನ
ಅದುವರೆಗೂ ನಾವು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಲ್ಲ.
ಎಲ್ಲೆಲ್ಲ ಅಧಿಕಾರ ಎರಡನೇ ಸ್ಥಾನದಲ್ಲಿ ಕೊಟ್ಟಿರುವಂಥ ಜನಕ್ಕೆ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಕರ್ನಾಟಕ ಸರ್ಕಾರದಲ್ಲಿ
ತಿಮ್ಮೇಗೌಡರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ, ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಿಮಗೂ
ಕರ್ನಾಟಕ
ನಾನು ಇಲ್ಲ,
ಸ್ಥಾನಮಾನ ಬೇಕು ಅಂತ
ಕರ್ನಾಟಕ ಸರ್ಕಾರದಲ್ಲಿ ಕೇಳಿಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಅಣ್ಣಂಗೆ ಒಂದು ಸ್ಥಾನ ಬೇಕೇ ಬೇಕು ನಮಗೆ, ಅದಕ್ಕೆ
ಸ್ಥಾನಮಾನ ಹಣೆ ಬರ ಇದ್ರೆ ಅದಾಗ್ಬೋದು, ಬಿಡ್ಬೋದು. ಬಸವನಗುಡಿ ಕ್ಷೇತ್ರ ತಿಮ್ಮೇಗೌಡರು
ಜವರೇಗೌಡ ಜವರೇಗೌಡ್ರಿಗೆ ಹೆಂಗ್ ಕೊಟ್ರು ಎಮ್ ಎಲ್ ಸಿ, ಆ ತರ ನಿಮಗ್ ಬೇಕು ಅಂತ ಅವ್ರು ಕೂಗು.
ನಾವು ಹೋರಾಟ ಮಾಡ್ತೀವಿ. ಹಾ, ಯಾವುದೋ ಒಂದು ಒಳ್ಳೆ ಅಧಿಕಾರ ಬೇಕೇ ಬೇಕು.
ಅವರವರ ಹಣೆ ಅದೃಷ್ಟ, ಹೈಕಮಾಂಡ್ ಏನ್ ಡಿಸಿಷನ್ ತಗೊಳ್ತಾರೋ ಅನ್ನೋ ಅವ್ರಿಗೆ ಬದ್ಧವಾಗಿರ್ಬೇಕು. ನಾಳೆ ನಾನು ಕೊಟ್ಬಿಡ್ತಾರೆ ಬಿಡ್ತಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅರ್ಥ ಆಯ್ತಾ? ನಮ್ಮ ಹಣೆ ಬರ ಇದ್ರೆ ಅದಾಗುತ್ತೆ, ಆಗಲಿಲ್ಲ ಅಂದ್ರೆ ಹೈಕಮಾಂಡ್ ಏನು ಹೇಳ್ತೋ ಅದು ಕೇಳ್ಕೊಂಡು ಇರೋದು ನಮ್ಮ ಧರ್ಮ.